ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ 1. ಪ್ರಶ್ನೆ ಸಂಖ್ಯೆ 6. ಒಂದು ಚುನಾವಣೆಯಲ್ಲಿ ಇಬ್ಬರು ಅಭ್ಯರ್ಥಿಗಳಿಗೆ ಒಟ್ಟು 20,000 ಮತಗಳು ಚಲಾಯಿಸಲ್ಪಟ್ಟವು. ಅದರಲ್ಲಿ ಗೆದ್ದ ಅಭ್ಯರ್ಥಿಯು 60% ಮತಗಳನ್ನು ಪಡೆದರೆ ಸೋತ ಅಭ್ಯರ್ಥಿಯು ಪಡೆದ ಮತಗಳೆಷ್ಟು? ಅಂದರೆ ಒಂದು ಎಲೆಕ್ಷನಲ್ಲಿ ಇಬ್ಬರು ಕ್ಯಾಂಡಿಡೇಟ್ಸ್ ಅಭ್ಯರ್ಥಿಗಳು ಇಬ್ಬರದು ಒಟ್ಟು ಎಷ್ಟು ಅಂದರೆ 20,000. 20,000 ಮತಗಳು ಚಲಾಯಿಸಲ್ಪಟ್ಟವು ಅಂದರೆ ಇಬ್ಬರಿಂದ ಇಬ್ಬರು ಕ್ಯಾಂಡಿಡೇಟಿಂದನೂ 20,000 ವೋಟ್ ಆಗಿದೆ, ಆಯಿತಾ? ಅದರಲ್ಲಿ ಈ ಇಬ್ಬರಲ್ಲಿ ಒಬ್ಬರು ಗೆದ್ದಿರ್ತಾರೆ ಅಭ್ಯರ್ಥಿ ಕ್ಯಾಂಡಿಡೇಟ್. ಅವರು ಎಷ್ಟು ಪರ್ಸೆಂಟ್ ಗೆದ್ದಿದ್ದಾರೆ ಅಂದರೆ 60% ಮತಗಳನ್ನು ಪಡೆದರೆ. ಸೋತ ಅಭ್ಯರ್ಥಿಯು ಪಡೆದ ಮತಗಳೆಷ್ಟು ಅಂತ ಕೇಳಿದ್ದಾರೆ. ಗೊತ್ತಾಯ್ತಲ್ಲ? ಆಪ್ಷನ್ಸ್ ಇಲ್ಲಿ ಕೊಟ್ಟಿದ್ದಾರೆ 800, option B 1200, option C 8,000, option D 12,000 ಅಂತ. ಇದರಲ್ಲಿ ಉತ್ತರ ಸಿ ಅಂತ ಇದೆ ಇಲ್ಲಿ, 8,000 ಅಂತ. ಗೊತ್ತಾಯ್ತಲ್ಲ? ಇವಾಗ ಹೇಗೆ ಅದನ್ನು ನೋಡಬೇಕು ಅಂತ ಹೇಳಿದ್ರೆ, ಇಬ್ಬರು ಕ್ಯಾಂಡಿಡೇಟ್ ಇದ್ದಾರೆ ಆಯಿತಾ? ಇಲ್ಲೊಬ್ಬ ಕ್ಯಾಂಡಿಡೇಟು, ಇಲ್ಲೊಬ್ಬ ಕ್ಯಾಂಡಿಡೇಟ್. ಓಕೆ, ಈ ಇಬ್ಬರಿಂದನೂ ಸೊ ಟೋಟಲ್ ವೋಟ್ ಎಷ್ಟು? 20,000. 20,000 ಟೋಟಲ್ ವೋಟ್ ಆಗಿದೆ. ಅದರಲ್ಲಿ ಒಬ್ಬ ಯಾರೋ ಒಬ್ಬ ವಿನ್ ಆಗ್ತಾನೆ. ಇವನಿಗೆ 1 ಅಂತ ಕಾಲ್ ಮಾಡ್ತಾನೆ, ಇವನಿಗೆ 2 ಅಂತ ಕಾಲ್ ಮಾಡ್ತಾನೆ. ಸೊ 1 ಅವನು ಎಷ್ಟು ಗೆದ್ದಿದ್ದಾನೆ ಅಂತ ಹೇಳಿದ್ರೆ, ಫಸ್ಟ್ ಅವನು 60% ಅಷ್ಟು ವಿನ್ ಆಗಿದ್ದಾನೆ, ಆಯಿತಾ, ಗೆದ್ದಿದ್ದಾನೆ. ಈ ಸೆಕೆಂಡ್ ಪರ್ಸನ್ ಇದ್ದಾನಲ್ಲ, ಅವನು ಸೋತೋಗ್ಬಿಟ್ಟಿದ್ದಾನೆ, ಇವನಿಗಿಂತ ಸ್ವಲ್ಪ ಸೋತಿದ್ದಾನೆ. ಬಟ್ ಎಷ್ಟು ಮತ ಸಿಕ್ಕಿದೆ, ಎಷ್ಟು ವೋಟ್ ಸಿಕ್ಕಿದೆ ಅಂತ ಮತದ ಸಂಖ್ಯೆ ಹೇಳಬೇಕಾಗತ್ತೆ, ಎಷ್ಟು ಮತ ಅಂತ. ಗೊತ್ತಾಯ್ತಲ್ಲ? ಮತ ಎಷ್ಟು ವೋಟ್ ಸಿಕ್ಕಿದೆ ಎರಡನೇ ಅಭ್ಯರ್ಥಿಗೆ, ಸೆಕೆಂಡ್ ಕ್ಯಾಂಡಿಡೇಟ್ಗೆ ಅಂತ ಹೇಳಬೇಕು. ಹಾಗಾದರೆ 100%ಅಲ್ಲಿ ಸೊ 100% ಅಂತ ಹೇಳಿದ್ರೆ ಇದು 100%, 20,000 ಅಂತಂದರೆ ಇದು 60% ಅಲ್ವಾ? 60% ಪ್ಲಸ್ ಇನ್ನೊಬ್ಬಂದು ಎಷ್ಟು? 40% ಅಂತ ಗೊತ್ತಾಗುತ್ತೆ. 60 ಪ್ಲಸ್ 40 ಅಂದರೆ ಮಾತ್ರ 100%, 100% ವೋಟ್ ಆಗೋದು. ಇದೆರಡು ಆ್ಯಡ್ ಮಾಡಿದ್ರೆ ಅಲ್ಲಿಗೆ 40% ಇವನು ಅಂತ ಗೊತ್ತಾಯಿತು, ಸೆಕೆಂಡ್ ಅಭ್ಯರ್ಥಿ ಆಯಿತಾ. ಎರಡನೇ ಅಭ್ಯರ್ಥಿ 40% ಅಂತ ನಮಗೆ ಅನಿಸುತ್ತೆ. ಫಸ್ಟ್ ಅವನು 60% ಇವನಿಗಿಂತ ಎರಡನೇವನಿಗಿಂತ ಗೆದ್ದಿದ್ದಾನೆ ಜಾಸ್ತಿ ಅಂದರೆ, ಹಾಗಾದರೆ ಎರಡನೇ ಅವನು 40% ಅಷ್ಟು ವೋಟ್ ಸಿಕ್ಕಿದೆ ಅವನಿಗೆ. ಇವನಿಗೆ 60% ಅಷ್ಟು ವೋಟ್ ಸಿಕ್ಕಿದೆ, ಇವನಿಗೆ 40% ಅಷ್ಟು ವೋಟ್ ಸಿಕ್ಕಿದೆ. ಓಕೆ, ಹಾಗಾದರೆ ಈಗ 100%ಗೆ 20,000 ವೋಟ್ ಆಯಿತು ಅಂತ ಹೇಳಿದ್ರೆ ಆಯಿತಾ, 40%ಗೆ ಎಷ್ಟು ಅಂತ, 40%ಗೆ ಎಷ್ಟು ವೋಟ್ ಆಗುತ್ತೆ ನೋಡಬೇಕು. ಇದು 40 ಆಯಿತಾ, ಇನ್ನೊಬ್ಬ ಅಂತೂ ಅವನಿಗೆ ಸಿಕ್ಕಿರೋದು 40% ವೋಟು. ಹಾಗಾದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಸೊ 100% into question mark equal to 40% into 20,000. So then question mark equal to 40% into 20 20,000 divided by 100%, 100%. So percentage percentage cancel ಆಯಿತು. 00 ಇಲ್ಲಿ 00 ಕ್ಯಾನ್ಸಲ್ ಆಗುತ್ತೆ. So question mark equal to 4 ಎರಡಲಿ ಎಷ್ಟು? 8. ಎಷ್ಟು ಝೀರೋಸ್ ಇದೆ? 1 2 3, 3 ಝೀರೋಸ್ ಇದೆ. ಸೊ ಅಷ್ಟೆ. ಸೊ ಅಲ್ಲಿಗೆ ಇನ್ನೊಬ್ಬ ಕ್ಯಾಂಡಿಡೇಟ್ ಇದ್ದಾರಲ್ಲ ಅಭ್ಯರ್ಥಿ, ಅವರಿಗೆ ಎಷ್ಟು ವೋಟ್ ಸಿಕ್ಕಿದೆ ಅಂತ ಹೇಳಿದ್ರೆ 8,000 ವೋಟ್ ಸಿಕ್ಕಿದೆ. ಹಾಗಾದರೆ ಮೊದಲನೇವನಿಗೆ ಎಷ್ಟು ಓಟು ಅಂತ ಹೇಳಿದ್ರೆ ಹೇಳ್ಬೋದು. 8,000 ಅಂದರೆ 20ರಲ್ಲಿ 8ನ್ನು ಕಳೆದ್ರೆ ಎಷ್ಟು ಬರುತ್ತೆ? 12,000. 12,000 ಓಟು ಗೆದ್ದಿರೋ ವ್ಯಕ್ತಿಗೆ ಸಿಕ್ಕಿದೆ, ಗೆದ್ದಿರೋ ಅಭ್ಯರ್ಥಿಗೆ. ಸೋತಿರೋ ಅಭ್ಯರ್ಥಿಗೆ 8,000 ಓಟ್ ಸಿಕ್ಕಿದೆ. ಗೊತ್ತಾಯ್ತಲ್ಲ? ಇಷ್ಟ. ಅಲ್ಲಿ ನೋಡಿ, ಉತ್ತರ ಸಿ 8,000, ಏಕೆಂದರೆ ಒಟ್ಟು ಮತಗಳ ಸಂಖ್ಯೆ 20,000 ಅಂದರೆ 100ಕ್ಕೆ 100ರಷ್ಟು, 100ಕ್ಕೆ 100ರಷ್ಟು ಅಂತ. 20,000 ಗೆದ್ದ ಅಭ್ಯರ್ಥಿಗೆ 60% ಆದರೆ ಸೋತ ಅಭ್ಯರ್ಥಿಗೆ 40%ರಷ್ಟು ಮತಗಳು. Then 20,000 ಮತಗಳ 40% ಈಕ್ವಲ್ ಟು 20,000 ಇಂಟು 100 40 ಡಿವೈಡ್ ಬೈ 100 ಮಾಡಿದರೆ 8,000 ಬರುತ್ತೆ. ಅರ್ಥ ಆಯ್ತಲ್ಲ? Okay, thank you so much.